ಅಲ್ಲಿ ಹೋಗ್ತಾನೆ ಹೋಗ್ತಾವ.
ಅಲ್ಲಿ ಗಂಟೆ ಹೋಗಿ ಎಲ್ಲೋದ್ನೋ ಅಂದ್ರೆ
ಅಲ್ಲಿ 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 ಹೋಗ್ತಾನೆ ನೋಡಿ ಬೆಟ್ಟದ ಮೇಲೆ.
ಹಾಂ ಹಾಂ ಹಾಂ.
ಬಿಡ್ಬೇಡ ಅವನ ಮಗನೇ, ಅವನು ಇವತ್ತು ಹಣೆ ಹತ್ಲೇಬೇಕು.
ಹ್ಞೂ, ಓಡೋಗ್ತಾನೆ ಎದ್ರಕಂಡು. ಏ ಎಲ್ಲೋ ಒಂದು ಏಯ್ ಅಲ್ಲಿ ಓಡೋಗ್ತಾ ಹೋರು. ಓ ಸ್ಟ್ರೈಟ್ ಹೋರಿ, ಸ್ಟ್ರೈಟ್.
ಯಾರಪ್ಪ?
ಎಲ್ಲಿ
ಅಲ್ಲಿ ಅಲ್ಲಿ.
ಅಲ್ಲಿ ಅಲ್ಲಿ
ಎಲ್ಲಿ?
ಇಲ್ಲಿ ಮುಂದೆ ಹೋಯ್ತು ಅವನಿಗ.
ಕಾರಲ್ಲ ನೋಡ್ಕೊಂಡ.
ಕಾರಲ್ಲಿ ಐತು, ನಾನು ಹರ್ಕೊಂಡು ಹೋಗಿರೋ ಬಿಡ್ತಾ ಇದ್ರ.
ಇವನು ಯಾರ ಕಿರಣ ಎಂತ ಕೆಲಸ ಮಾಡ್ತಾನೆ, ಓಡ್ತವನೆ ಅಂತ ಹೇಳ್ತೀನಿ.
ಏ ಓಡ್ರಿ ಓಡ್ರಿ, ಹತ್ರಿ ಹತ್ರಿ, ಸ್ಟ್ರೈಟ್ ಹೋಗ್ರಿ, ಸ್ಟ್ರೈಟ್ ಹೋಗ್ರಿ ಬ್ರೋ. ಅದು ಹೋಗಿ ಲೆಫ್ಟಲ್ಲಿ ರೈಟಲ್ಲಿ ನೋಡ್ರಿ, ಸ್ಟ್ರೈಟ್ ಹೋಗಿ ಹಂಗೆ ನಾನು
ಏ ಎಲ್ಲಪ್ಪ ಹೋದ?
ತಪ್ಸ್ಕೊಂಬಿಟ್ನಲ್ಲ ಕಿರಣ, ನೀನು ಹೇಳೋದು ಹೆಂಗೆ ಹೇಳು.
ಅದು ಯಾವ್ದು ಜೀಪ್ ಹೋಗಿ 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 ಹೋಗಿ.
ಏ ಇಲ್ಲವನೇ ಬಾ, ಇಲ್ಲವನೇ ಬಾ. ಇಲ್ಲ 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 ಇಲ್ಲ.
ಇದ್ಯಾವುದು ಕೂಡೋದು ಇಲ್ಲಿ? ಬಾ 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 ಬಾ, ಓಡ್ ಬಾ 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 ಬಾ.
ಎಲ್ಲಿ ಬ್ರೋ? ಇರಿ ಇರಿ ಬ್ರೋ.
ಇದೇನೋ ಬರ್ತೈತಪ್ಪ ಇಲ್ಲಿ.
ಏ ಅದೇನೋ ಬಿಡ್ರಿ.
ಕೂತ್ಕೊಳ್ಳೋ ಯಾಕೆ?
ಏ ಇರಿ ಬ್ರೋ, ಎಲ್ಲೋದ್ ನಾನು ತಪ್ಪಿಸ್ಕೊಂಡ್ಬಿಟ್ಟ. ಎಲ್ಲವನ ಬ್ರೋ?
ಎಲ್ಲ ಬ್ರೋ ಅವನಾ?
ಎಲ್ಲ ಬ್ರೋ?
ಓ ಇಲ್ಲಿ ಬರಲ್ಲಪ್ಪ ಇಲ್ಲಿ ಬೇಗ ಪಟ್ಟಂತ.
ಇಲ್ಲಿ ಇಲ್ಲೇ ಐತಲ್ಲ ಕಾರು, ಇದೇ ಕಾರಾಗ ಬಂದಿದ್ದು.
ಏ ಇದು ನಂದದು. ಇಲ್ಲಿ ನೋಡು ಅಲ್ಲಿ ಅದು ಯಾವ್ದೋ ದೊಡ್ಡ ಗಾಡಿ ಎತ್ಕೊಂಡು ಹೋಯ್ತವನೆ.
ಓ ಇಲ್ಲಿ ಇಲ್ಲಿ ಕಾರ್ ಇಲ್ಲಿ ಹೋಗ್ತಾನೆ ನೋಡಿ ಇಲ್ಲಿ ಬ್ರೋ, ಸ್ಟ್ರೈಟು.
ಥೂ, ಅವನ ನಾಕ್ ಮಾಡಿದೆ, ರಿವ್ಯೂ ಮಾಡ್ಕೊಂಡು ಹೊಂಟದ ನಾನು.
ಹೊಡಿ ಹೊಡಿ, ಅಲ್ಲಿ ಮುಂದೆ ಮೇಲ್ಗಡೆ ಪಿಂಕ್ ಕಲರ್ ಐತಲ್ಲ, ಅಲ್ಲಿ ಖಾಲಿ ಆಗೋರು ಹೊಡಿ ಅದನ್ನು.
ಹೋಗಿ ಬ್ರೋ, ಹೋಗಿ ಬ್ರೋ. ಹಾಂ ಹೋಗ್ಲಿ, ಹೊಡೀರಿ. ಬುಲೆಟ್ ಖಾಲಿ ಆಯ್ತು,
ಥೂ, ನಾನು ಹೆಂಗಾದ್ರು ಮಾಡಿ ಈ ಕಡೆ ಕರ್ಕೊಂಬರ್ರಿ, ಈ ಕಡೆಗೆ.
ಬುಲೆಟ್ ಖಾಲಿ, 15 ಬುಲೆಟ್.
ಏ ಅವ್ನು ಹೆಂಗಾದ್ರು ಮಾಡಿ ಈ ಕಡೆ ಕರ್ಕೊಂಬರ್ರಿ.
ಹೊಡಿ ಹೊಡಿ ಅಲ್ಲಿ.
ಕಾರ್ ತಗೊಂಬ ಬ್ರೋ.
ಹೊಡಿ ಹೊಡಿ
ಹ್ಞೂ
ಹೊಡಿ ಹೊಡಿ, ಖಾಲಿ ಐತೈತೆ ಹೊಡಿ.
ಅಯ್ಯೋ
ಬರ್ತೀನಿ ನೀರು, ಕಾರ್ ಐತಿ ಇಲ್ಲಿ, ಕರ್ಕೊಂಡು ಬರ್ತೀನಿ.
ಅಯ್ಯೋ, ನಿಮ್ ನಮಗೆ ಹೊಡಿತಾನೆ ತಿರುಗಿಸಿ. ಅಯ್ಯೋ ಏನೋ ಸರ್ ಹೇಳ್ಬಿಟ್ಟ ಬಿಟ್ಟ ಅವನು.
ಹ್ಞೂ.
ಓ ಹಂಗೇನಪ್ಪ ಅದು. ಬರ್ತೀನಿ ಕಾರ್ ಹಾಕೊಂಡು ನೀವು.
ಏ ಅಯ್ಯೋ ಏನು ಹಂಗೆ ಹೊಡಿತಾನೆ ಬೋಳಿ ಮಗನೆ. ಇರಿ ಬ್ರೋ, ಹೊಡಿತೀನಿ ನನ್ನ ಮಗನಿಗೆ.
ಏ ಥೂ, ನಾನು ಅಲ್ಲೇ ನಾಕ್ ಮಾಡಿದ್ದೆ, ಸೆಲ್ಫಿ ಮಾಡ್ಕೊಂಡು ಎಸ್ಕೇಪ್ ಆಗೋದು ಅವನು. ಅಲ್ಲೇ ಇದ್ದಾನ?
ಹ್ಞೂ
ಬರ್ತಾ ಇದ್ದೀನಿ ಒಂದು ನಿಮಿಷ.
ಏ ಬುಲೆಟ್ ಎಲ್ಲ ಖಾಲಿ ಆದ್ವು.
ಬಾ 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 ಬಾ, ಏನೋ ಕೂತ್ಕೋ ಬಾ.
ಏ ನಮಗೆ ಇಲ್ಲವನು ಇಲ್ಲಿ ಬಿಚ್ಚಿಕೊಂಡು ನಾನು ಕಿರಣ ಕಾರಲ್ಲಿ ಓಡ್ ಬಂದಲ್ಲ.
ಯಾರು ಇವನ್ ನೋಡಂತ ಅವ್ನು ಕಾಲಡೆ ಓಡಾಡ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಕಲ್ಲು ಕಲ್ಲು ಅಡ್ಡ ಐತೆ. ಏ ಓಡ ಶಿಷ್ಯಲೋ, ಅಯ್ಯೋ ಓಡ.
ಹೇಳ್ತಾ ಇದ್ದೀನಿ ಅವಾಗಿಂದ, ಬೇಡ ಬಾ ಕಿರಣ, ಬೇಡ ಬಾ ಅಂತ.
ಏ ಬರ್ರಪ್ಪ ಇಲ್ಲಿ, ಇಲ್ಲ ಬೌನೆ.
ಕಿರಣ್, ಅಲ್ಲೇ ಇದೆ ಇನ್ನು.
ಹೆಂಗೆ ಹೇಳ್ತಾ ಕಣದು?
Self.
Don't give up.
ಮಾಡಿಸ್ಕೊಂಬಿಟ್ಟ.
Your teammates can still recall you.
ಸಾಯಿಸ್ಬಿಟ್ಟ ಬೋಳಿ ಮಗ.
ಇರು ಹಂಗಾದ್ರೆ. ಎಲ್ಲೈತೆ ರಿಕಾಲ್? ಎಲ್ಲೈತೆ ನೋಡು.
Their vehicle is smoking.
ಗ್ರೀನಾ? ಗ್ರೀನ್ದಾ? ನಿಮ್ಮ ಬಲಗಡೆ ಒಂದೈತೆ ನೋಡ್ರಿ.
ಥು, ಇದ್ರ
ಯಾಕೆ ಬ್ರೋ ಅವನಿಗೆ ಕೂತಿದ್ದೀರ ಹೋಗಿ?
ಏ, ಅವ್ನ ಕೈಲಿ ತಗೊಳಕೊಂಬಿಡ್ರಿ. ಅವ್ನ ಕಾರಲ್ಲಿ ತಪ್ಪಿಸ್ಕೊಂಬಂದಲ್ಲ.
ಹ್ಞೂ, ಸಿಕ್ಕದ್ ನಾನು.
ಸಾಯಿಸ್ಬಿಟ್ಟವನ.
ಅವ್ನು ಸಿಕ್ಕದ್ನಾ?
ಹ್ಞೂ, ಸಿದ್ಧ ಸಾಯಿಸ್ದೆ ಅವನು. ಏನೇನಪ್ಪ ದೋಸ್ತಿ ಇದೆ ಸರಿಯಾಗೆ.
ಬ್ರೋ, ಇಲ್ಲಿ ಬಲಗಡೆ ಐತೆ ನೋಡಿ ಬ್ರೋ, ಮಾರ್ಕ್ ಮಾಡಿದ್ದೀನಿ.
ಇಲ್ಲಿ ಕಾರಲ್ಲೇ ಹೊಡೆದು ಸಾಯ್ಸಾಕಿದ್ದೆ ನನ್ನ.
ಹ್ಞೂ, ಎಲ್ಲಿದ್ದೀನಿ ನೀನು? ಎಲ್ಲಿ ತೋರಿಸುತ್ತೆ?
ಏನು ಇಲ್ಲಿ ಅದೆಲ್ಲ ಎಕ್ಸಿಟ್ ಆಗೋಯ್ತು ಆಮೇಲೆ ಇಲ್ಲಿ.
ಸಾಯಿಸ್ದೆ ಅವನ್ನ. ಕಾರು ರೆಡ್ ಕಲರ್ ಕಾರಲ್ಲಿ ಓಡಾಡ್ತಿದ್ದ ಸುಳ ಮಗ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಅವನೇ ತಾನೆ ಇಲ್ಲಿ.
ಹ್ಞೂ, ನೋಡಿ, ಇದೇ ಕಾರಲ್ಲಿ ಅಲ್ಲಿಂದ ಓಡ್ ಬಂದ ಪಾಪ ಒಬ್ಬನೇ. ಬ್ರೋ, ಅಲ್ಲೈತೆ ಹೋಗಿ.
ಹ್ಞೂ, ಇದೇನು ಆಗ್ತೈತಿರ? ಒಂದು 5 ಸೆಕೆಂಡ್ ಏನು ತೋರಿಸ್ತೈತೆ?
ಏನು ನೀನು ರೋಬ ಆಯ್ತು ಏನೋ ಅದಾ? ಓಯ್, ಅವ್ನು ಸೆಕೆಂಡ್ ಬೇರೆ ಹೊಂಟೋಗುತ್ತೆ ಒಂದು, ಆಮೇಲೆ ಕಾಪಾಡೋಕ್ಕಾಗಲ್ಲ ಕಿರಣನ್ನ.
ಎಲ್ಲೋನೆ?
ಬ್ರೋ, ಎಲ್ಲ ಆಟ ಆಟ ಕೊಟ್ಟಿದ್ದೀನಿ ಲೊಕೇಶನ್, ಅಲ್ಲಿ ಹೋಗಿ.
ಬೇಗ ಹೋಗ್ ಪ್ರತಾಪ ನೀನೇ.
ಇದ್ರೊಳಗೆ ಒಬ್ಬರೇನ ಕೂತ್ಕೊಳಕ್ಕದು?
ಯಾರಿಗೆ ಗೊತ್ತು. ಈ ಪ್ರತಾಪ, ನಾನು ಬರ್ತೀನಿ.